ನಮಸ್ಕಾರ ಪ್ರಿಯ ರೈತ ಬಾಂಧವರೇ, ನಾನು ಸಂತೋಷ್ ಗೌಡ, welcome seeds ಪ್ರತಿನಿಧಿ. ಈಗ ನಮ್ಮ welcome ಕಂಪ್ನಿಯ ಪೈಲೆಟ್ ಕುಕುಂಬರ್ ಬೆಳೆ ವೀಕ್ಷಣೆಗೆ ಬಂದಿದ್ದೀನಿ. ನೋಡಿ ಪ್ರಿಯ ರೈತ ಬಾಂಧವರೇ, ಪೈಲೆಟ್ ಕುಕುಂಬರ್, welcome ಕಂಪ್ನಿಯ ಪೈಲೆಟ್ ಕುಕುಂಬರು ಬೆಳೆ ನೋಡಿ. ಕಾಯಿಗಳು ನೋಡಿ, welcome ಕಂಪ್ನಿಯ ಪೈಲೆಟ್ ಕುಕುಂಬರ್. ನೋಡಿ ಹಾಗೆ ಕಾಯಿಗಳು ಕಚ್ಚಿದೆ, ಗಿಣ್ ಗಿಣ್ಗೂ ನನ್ನ ಕಾಯಿಗಳು. ಪೈಲೆಟ್ ಕುಕುಂಬರು, welcome ಕಂಪ್ನಿಯ ಪೈಲೆಟ್. ನೋಡಿ ಪ್ರಿಯತ ರೈತ ಬಾಂಧವರೇ, ನೋಡಿ ಕಾಯಿ welcome ಕಂಪ್ನಿದು ಪೈಲೆಟ್ ಕುಕುಂಬರು. ಹಾಗೆ ನೋಡಿ, ಹಾಗೆ ಕಾಯಿಗಳು ನೋಡಿ ಪ್ರೀತಿ ರೈತ ಬಾಂಧವರೇ, ಪೈಲೆಟ್ ಕುಕುಂಬರು ನೋಡಿ. ಕಾಯಿದು ಶೈನಿಂಗ್ ನೋಡಿ, ಕಾಯಿ ನೋಡಿ. Welcome ಕಂಪ್ನಿಯ ಪೈಲಟ್ ಕುಕುಂಬರು. ಧನ್ಯವಾದ.